ಮುಡಿಯುವವರ ಮುಖ ನೋಡಿ ಅರಳುವವೇ ಪುಷ್ಪಗಳು, ಓದುವರ ಆಸೆಯಲ್ಲಿ ನೀ ಬರೆಯಬೇಡ, ನಿನ್ನ ರುಚಿ ಎತ್ತರಕ್ಕೆ ಓದುಗರೇ ಬರಬೇಕು, ಅವರ ನೊಲಿಸಲು ನಿನ್ನ ಗುರಿ ತೊರೆಯಬೇಡ ಎನ್ನುವ ಮಾತನ್ನು ಸಿದ್ದಯ್ಯ ಪುರಾಣಿಕರು ತಮ್ಮ ವಚನೋದ್ಯಾನದಲ್ಲಿ ಬರೆದು ಹೋಗಿದ್ದಾರೆ. ಇಂದು ಸುವರ್ಣಗಿರಿ ಪ್ರಕಾಶನ ಮಾನ್ವಿಯವರು ಡಾಕ್ಟರ್ ಚಂದ್ರಶೇಖರ್ ಸುವರ್ಣಗಿರಿ ಮಠ ಅವರು ರಚಿಸಿದಂಥ ನುಡಿ ನೈವೇದ್ಯ ಅನ್ನುವ ಆಧುನಿಕ ವಚನಗಳ ಸಂಕಲನದ ಬಿಡುಗಡೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಷಟಸ್ಥಲ ಬ್ರಹ್ಮ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಮಠ ಮಾನ್ವಿಯವರಲ್ಲಿ ವಂದಿಸಿ, ಸಮ್ಮುಖದಲ್ಲಿರುವಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳು ರುದ್ರಮುನೀಶ್ವರ ಮಠ ಚಿಕ್ಕಲಪುರವಿ ಅವರಲ್ಲೂ ಕೂಡ ವಂದಿಸಿ, ಆಧುನಿಕ ವಚನಗಳು ಹೇಗಿರಬಹುದು, ಅದರಲ್ಲಿ ಸತ್ವ ಏನಿರ್ಬೋದು ಅನ್ನುವ ಕುತೂಹಲದಿಂದ ಬಂದೀನಿ ಅಂತ ವಾಜೀದ್ ಅವರು ಹೇಳಿದರು ಭೇಟಿಯಾದ ತಕ್ಷಣ. ಬಸವಪ್ರಭು ಪಾಟೀಲರು ಹೇಳಿದರು, ಆಧುನಿಕ ಯುಗದಲ್ಲಿ ಇರುವಂಥ ನಾವು ರಚಿಸಿದ ವಚನಗಳೇನದಾವೆ ಅವೇ ಆಧುನಿಕ ವಚನಗಳು ಅಂತ ಸಂಕ್ಷಿಪ್ತವಾಗಿ ಉತ್ತರ ಕೊಟ್ಟುಬಿಟ್ರು. ನಮಗೆ ವಚನಗಳು ಅಂದ ತಕ್ಷಣವೇ ನಾವೆಲ್ಲರೂ ಹೋಗುವಂಥದ್ದು 12ನೇ ಶತಮಾನಕ್ಕೆ. ನಾವು 21ನೇ ಶತಮಾನದಲ್ಲಿದ್ದರೂ ನಮ್ಮನ್ನು ಈ ಶಬ್ದ ಅಲ್ಲಿಗೆ ಕರ್ಕೊಂಡು ಹೋಗ್ತದೆ. ಶಬ್ದಕ್ಕೆ ಬಹಳ ಮೌಲ್ಯ ಇದೆ, ಬಹಳ ಭಾರ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಅವರು ಶಾಲೆಗೆ ಭಾಳ ರಾಜಕಾರಣ ಮಾಡ್ತಾರ ಅಂತ ಯಾರನ್ನ ಅಂದರೆ ರಾಜಕಾರಣನ ಏನಂತ ಅರ್ಥ ಮಾಡಿಕೊಳ್ಬೇಕು, ಸ್ವಲ್ಪ ಕಷ್ಟ. ಮೇಷ್ಟ್ರುಗಳು ಶಾಲೆಯಲ್ಲಿ ರಾಜಕಾರಣ ಮಾಡ್ತಾರೆ ಅಂತಂದರೆ ಆ ರಾಜಕಾರಣ ಅನ್ನುವಂಥ ಪದದ ಅರ್ಥ ಏನಂತ ಮಾಡಿಕೊಳ್ಬೇಕು? ಮುಖ್ಯಮಂತ್ರಿಗಳು ಒಳ್ಳೆಯ ರಾಜಕಾರಣ ಮಾಡ್ತಾರೆ ಅಂತಂದ್ರೆ ಆವಾಗ ಆ ಶಬ್ದದ ಅರ್ಥ ಏನು ಮಾಡಿಕೊಳ್ಬೇಕು? ಶಬ್ದ ಆ ಸಂದರ್ಭಕ್ಕನುಗುಣವಾಗಿ ಭಿನ್ನವಾದಂಥ ಅರ್ಥವನ್ನು ಹೊರಡಿಸ್ತದೆ ಅನ್ನುವಂಥದ್ದಕ್ಕೆ ಉದಾಹರಣೆ. ಆದರೂ ಕೂಡ ಈ ವಚನ ಅನ್ನುವಂಥದ್ದು ಕೊಟ್ಟ ಮಾತಿನಂತೆ ನಡೆಯುವುದು ಅಥವಾ ನಡೆದದ್ದನ್ನೇ ಹೇಳುವುದು ಅನ್ನುವಂಥ ಸ್ಥೂಲ ಅರ್ಥವನ್ನು ಕೊಡ್ತದೆ. ಭೀಷ್ಮಗೆ ವಚನ ಅನ್ನಲಿಲ್ಲ, ಭೀಷ್ಮಗೆ ಪ್ರತಿಜ್ಞೆ ಅಂದರು. ಭೀಷ್ಮ ಮಾಡಿದ್ದ ಒಂದೇ ಒಂದು ಮಾತು, ಅದು ಪ್ರತಿಜ್ಞೆ ಆಯಿತು. ಆದರೆ ವಚನಕಾರರು ಹೇಳಿದ್ದೆಲ್ಲವೂ ವೈಚಾರಿಕತೆಯಿಂದ ಕೂಡಿದ್ದು ಅನ್ನುವಂಥ ಪ್ರಬಲವಾದ ಮಾತು ಇದ್ದರೂ ಕೂಡ ವಚನಕಾರರು ಹೇಳಿದ್ದು ಎಲ್ಲದೂ ನಿಖರವಾದ ಮಾತುಗಳು ಮತ್ತು ಖಚಿತವಾದ ಮಾತುಗಳು.
ಏನು ಬದುಕಿಗೆ ಬೇಕೋ, ಹೇಗೆ ನಡೆದರೆ ಸರಿಯೋ ಅದನ್ನೇ ಹೇಳಿದ್ದು. ಬಹಳ ವಿಶಾಲವಾಗಿ ವಿಸ್ತರಿಸಿದರೆ ವಿಚಾರ ಅನ್ನುವಂಥದ್ದು ಒಂದು ಚೌಕಟ್ಟು. ಈ ವಿಚಾರ ನನಗೆ ಹೊಳೆದಿದೆ, ಸರಿಯೋ ತಪ್ಪೋ ಗೊತ್ತಿಲ್ಲ. ಆದರೆ ವಚನ ವಿಚಾರ ಅಲ್ಲ, ಅಲ್ಲಿರುವಂಥ ವಿಚಾರ ಖಚಿತತೆಯಿಂದ ಕೂಡಿದಂಥ ವಿಚಾರ ಅನ್ನುವಂಥದ್ದು. ಆಧುನಿಕ ವಚನಗಳನ್ನು ಮಾತನಾಡೋದಕ್ಕಿಂತ ಮುಂಚೆ ನಮ್ಮ ಹಿಂದಿನ ವಚನಗಳ, ಹಿಂದಿನ ವಚನಕಾರರ ಮಾತುಗಳನ್ನು ತೆಗೆದುಕೊಂಡೇ ನಾವು ಇಲ್ಲಿವರೆಗೆ ಬರಬೇಕಾಗತ್ತೆ. ಕರ್ನಾಟಕಕ್ಕೆ ಈಗ ಸಾಂಸ್ಕೃತಿಕ ನಾಯಕ ಬಸವಣ್ಣ. ಯಾಕೆ ಬಸವಣ್ಣನೇ ಸಾಂಸ್ಕೃತಿಕ ನಾಯಕ ಆದ ಅನ್ನುವಂಥದ್ದು ಕೂಡ ಮುಖ್ಯ ವಿಷಯ. ಈ ವಚನಕಾರರು ನೋವನ್ನು ಅನುಭವಿಸಿ ಬಂದಿದ್ದಿದೆಯಲ್ಲ, ಬಸವಣ್ಣ ತನಗೇಕೆ ಜನಿವಾರ, ಅಕ್ಕನಿಗೇಕೆ ಇಲ್ಲ ಅಂತ ಕೇಳುವಂಥ ಪ್ರಸಂಗ ಪಲ್ಲಟಗೊಳಿಸಿದಂಥ ಪ್ರಸಂಗ. ಅಕ್ಕ ಮಹಾದೇವಿಯ ಅಂತರಾತ್ಮ ಬೇರೆ ಏನನ್ನೋ ಬಯಸುವಾಗ ಮದುವೆ ಮಾಡಿ ಗಂಡನ ಮನೆಗೆ ತಳ್ಳಿದರು. ಅದು ಬೇಡ ಅನ್ನುವಂಥದ್ದು ಆಕೆ ಒಳಗೆ ಏನು ಇತ್ತು, ಅಲ್ಲಿ ಆಕೆಯನ್ನು ಪಲ್ಲಟಗೊಳಿಸಿದಂಥ ಪ್ರಸಂಗ. ಅಲ್ಲಮನಿಗೆ ಒಬ್ಬ ಸ್ತ್ರೀ ಕಾಡುವಾಗ ಸ್ತ್ರೀಯೇ ಬೇಡ ಅಂತೇಳಿ ಬೇರೆ ಲೋಕಕ್ಕೆ ಬಂದಿದ್ದು ಪಲ್ಲಟಗೊಳಿಸಿದಂಥ ಪ್ರಸಂಗ. ಹಾಗೆ ಪಲ್ಲಟಗೊಳಿಸಿಕೊಂಡವರು ಏನು ಕೊಟ್ಟರೋ ನಮಗೆ, ಹಾಗೆ ವಚನಕಾರರೊಂದು ದೊಡ್ಡ ಪಟ್ಟಿ ಇದೆ. ಅನೇಕರು ನೊಂದವರು ನಮ್ಮನ್ನು ಸಮಾಜದಲ್ಲಿ ಹೇಗೆ ಕಂಡರು, ಆ ಕಾಣುವಿಕೆಯಿಂದ ನಲಿಗಿ ಹೋದಂಥವರು ಕೂಡ ಪಲ್ಲಟಗೊಂಡಂಥ ಪ್ರಸಂಗ. ಆ ಪ್ರಸಂಗಗಳನ್ನು ಒಂದು ಉದಾತ್ತ ಸಂದರ್ಭದ ಕಡೆ ಒಯ್ದಂಥ ಮೂಲ ವ್ಯಕ್ತಿ ಬಸವಣ್ಣನಾಗಿದ್ದರಿಂದ, ಆತನ ತೆಕ್ಕೆಗೆ ಎಲ್ಲರೂ ಸಿಕ್ಕಿದ್ದರಿಂದ, ಆತನ ಪ್ರಭಾವದಿಂದ ಆ ವಚನ ಒಂದು ವಚನ ಚಳುವಳಿಯಾದ್ದರಿಂದ, ಆ ಚಳುವಳಿ ಬರೀ ಕನ್ನಡ ನೆಲಕ್ಕೆ ಅಲ್ಲ, ಇಡೀ ಜಗತ್ತಿಗೆ ಒಂದು ಬಳುವಳಿ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಅರ್ಥ ಮಾಡಿಕೊಂಡು ನಡೆಯುವಂಥದ್ದು ಬಹಳ ಕಷ್ಟದ ಕೆಲಸ. ಮಾತು ಬಹಳ ಸರಳ ಇದೆ, ಕಳಬೇಡ ಕೊಲಬೇಡ, ಎರಡೇ ಶಬ್ದ. ಇದನ್ನು ಮಾಡದೇ ಇರೋದಕ್ಕೆ ಎಷ್ಟು ತ್ರಾಸಿದೆ. ಹಾಗಾಗಿ ಇದು ಖಚಿತತೆಯಿಂದ ಹೇಳಿದ್ದು, ಇದರಲ್ಲೇನು ವಿಚಾರ ಮಾಡುವಂಥದ್ದೇನಿಲ್ಲ. ಇವೆರಡು ಮಾಡದೇ ಇದ್ದರೇ ಸರಿ ಬದುಕು. ಅವೆರಡು ಮಾಡದೇ ಇರೋಕ್ಕಾಗತ್ತಾ? ಸಪ್ತಸೂತ್ರಗಳಿದಾವೆ, ಇದು ಕಷ್ಟ. ಶಬ್ದಗಳು ಬಹಳ ಸರಳದಾವೆ, ಬಾಯ್ಪಾಠ ಮಾಡಿ ಎಲ್ಲರೂ ಹೇಳ್ಬೋದು. ಅದು ನಡಿಲಿಕ್ಕೆ ಏನಿದೆಯಲ್ಲ, ಆ ಕಷ್ಟದ ಮಾತುಗಳು ಇದೆ. ಕಷ್ಟದ ಮಾತುಗಳನ್ನು ಅರಗಿಸಿಕೊಂಡವರು ಒಳ್ಳೆಯ ಬದುಕನ್ನು ನಡೆಸಿದ್ದಾರೆ. ಹಾಗೆ ಜಗತ್ತೇ ಇರಬೇಕನ್ನುವಂಥದ್ದು. ಇಲ್ಲಿ ಏನು ತರತಮ ಭಾವ ಇತ್ತು, ಗಂಡು ಹೆಣ್ಣಿನ ನಡುವೆಯೂ ಕೂಡ ತರತಮ ಭಾವ ಇತ್ತು, ಮೇಲು ಕೀಳಿನ ಭಾವ ಇತ್ತು. ಭಾಳ ಸುಂದರವಾದ ಮಾತುಗಳಿಂದ ಮೇಲು ಕೀಳುಗಳನ್ನು ನೆಲಸಮ ಮಾಡಿದರು. ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ.
ಜಲ ಒಂದೇ ಶೌಚಾಚಮನಕ್ಕೆ, ಕುಡಿಯೋಕ್ಕೆ ಅದೇ ನೀರು, ಸ್ನಾನಕ್ಕೆ ಅದೇ ನೀರು, ಎಲ್ಲರಿಗೂ ಇದು ಒಂದೇ ಭೂಮಿ. ನಾಗೇಶ್ ಹೆಗಡೆಯವರು ಈ ಭೂಮಿನ ಕಳಕಳದು ಬೇಡ, ಭೂಮಿಯ ವಾತಾವರಣವನ್ನು ಕಳಕಳದು ಬೇಡ ಅಂತೇಳಿ ಒಂದು ಪುಸ್ತಕ ಬರೆದರು, ಇರುವುದೊಂದೇ ಭೂಮಿ ಅಂತ. ಎಲ್ಲರಿಗೂ, ಇಂಡಿಯಾದವರಿಗೆಲ್ಲ, ಇಡೀ ಜಗತ್ತಿಗೆ ಇರುವುದು ಒಂದೇ ಭೂಮಿ. ಈ ಒಂದೇ ಭೂಮಿಯನ್ನು ನಾವು ಹೇಗೆ ಕಬಳಿಸ್ತಾ ಇದ್ದೀವಿ, ಕಾಂಕ್ರೀಟ್ಮಯ ಮಾಡ್ತಾ ಇದ್ದೀವಿ, ಇದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಇರುವುದೊಂದೇ ಭೂಮಿ ಅಂತ ಬರೆದರು. ನಮಗೆ ಈ ತರತಮ ಹೋಗಲಾಡಿಸ್ಲಿಕ್ಕೆ ಈ ನೆಲ ಒಂದೇ, ನೀವು ಶಿವಾಲಯ ಕಟ್ಟಿದರೂ ಸರಿ, ಸ್ಮಶಾನ ಕಟ್ಟಿದರೂ ಸರಿ ಅಂತ ಮಾಡಿದ್ರಲ್ಲ ವಚನಕಾರ. ಇಲ್ಲಿ ಎಲ್ಲರನ್ನೂ ಸಮ ಒಂದೇ ಪ್ಲ್ಯಾಟ್ಫಾರ್ಮ್ ಮೇಲೆ ತರಲಿಕ್ಕೆ ಪ್ರಯತ್ನಿಸಿದಂಥವರ ಒಂದು ದೊಡ್ಡ ಸಮೂಹ. ಹೀಗೆ ಇವರ ಆಲೋಚನೆಯಲ್ಲಿ, ಇವರ ಆಲೋಚನೆಯ ಹೊಂಡದಲ್ಲಿ ನಾವು ಯಾರ್ಯಾರು ಮುಳುಗ್ತೀವೋ ಅವರಿಗೂ ಕೂಡ ಇದೇ ಥರದ ಆಲೋಚನೆಗಳು ಒಳಗಿಂದ ಬುಗ್ಗೆಯಾಗಿ ಬರ್ತವೆ. ಹಾಗೆ ಈ ಒಳ ತುಡಿತಗಳನ್ನು ವಚನ ಮಾಡಿದಂಥವರು ನಮ್ಮ ನೆಲದ ಸಿದ್ದಯ್ಯ ಪುರಾಣಿಕರು ಹೆಸರಾಂತರು. ಅವರ ವಚನೋದ್ಯಾನ ಪುಸ್ತಕದಲ್ಲಿರುವಂಥ ವಚನಗಳೇನಿದ್ದಾವೆ ಈ ಹಿಂದಿನ ವಚನಕಾರರಂತೆ ನಮ್ಮನ್ನು ಪ್ರಫುಲ್ಲಗೊಳಿಸುವಂಥವು. ಏನಾದರೂ ಆಗು, ಮೊದಲು ನೀನು ಮಾನವನಾಗು, ನೀನು ವಿಜ್ಞಾನಿಯೇ ಆಗು, ವೈದ್ಯನೇ ಆಗು, ಇಂಜಿನಿಯರೇ ಆಗು, ಏನಾದರೂ ಆಗು, ಮೊದಲು ಮಾನವನಾಗೋದಂದರೆ ಏನು? ಮಾನವೀಯತೆಯಿಂದ ನಡೆದುಕೊಳ್ಳೋದು. ಒಬ್ಬ ಬಿದ್ದ ಅಂದರೆ ಅವನು ಹಿಡ್ಕೊಳ್ಳಿಕ್ಕೆ ನೀನು ಹೋಗಲಿಲ್ಲ ಅಂತಂದರೆ ನೀನು IAS ಆದರೂ ನಮಗೇನಾಗಬೇಕಾಗಿದೆ? ಯಾರು ಅವನನ್ನು ರಕ್ಷಿಸಲಿಕ್ಕೆ ಹೋಗ್ತಾನೋ ಅವನು ಮಾನವೀಯತೆ ಇದ್ದವನು. ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ಧ್ವನಿಗೂ ಮಿಗಿಲು ಶಾಸ್ತ್ರವಿಹುದೇನು ಅಂತ ಕುವೆಂಪು ಕೇಳ್ತಾರೆ. ಕುವೆಂಪುರಂಥ ರಸಋಷಿ ವೈಜ್ಞಾನಿಕವಾಗಿ ಚಿಂತನೆ ಮಾಡಿದಂಥ, ಅದಕ್ಕೆ ಹೆಸರು ಅವರಿಗೆ ರಸಋಷಿ, ಚಿಂತನೆ ಮಾಡಿದಂಥ ಕವಿ ಕೂಡ ವಚನಕಾರರಿಗೆ ಸಮವಾಗಿ ಬೆಳೆದಂಥ ವ್ಯಕ್ತಿತ್ವ ಅಂತ ನಾವು ಅಂದುಕೊಳ್ಳಬೇಕು. ಇವಾಗ ಈ ಆಧುನಿಕ ವಚನದ ಸಮೀಪಕ್ಕೆ ಬಂದರೆ ಇಂಥದೇ ಆಲೋಚನೆಗಳನ್ನು ತಮ್ಮಲ್ಲಿಟ್ಟುಕೊಂಡು ಇದೇ ಭಾವ ಏನು ನಮಗೆ ಮೌಢ್ಯವನ್ನು ಬಿಡಿ ಅಂತೇಳಿ ವಚನ ಹೇಳಿತು. ಆ ಮೌಢ್ಯವನ್ನು ಬಿಡಿ ಅಂತ ಹೇಳೋದು, ಉಪದೇಶ ಮಾಡೋದು ಸರಳ. ಆ ಉಪದೇಶ ಮಾಡಿದ ಮರುದಿನವೇ ಅದೇ ಮೌಢ್ಯಕ್ಕೆ ನಾವು ಹೋದರೆ ಆ ಹೇಳುವಿಕೆಗೆ ಏನೂ ಅರ್ಥ ಇಲ್ಲ. ಅದಕ್ಕೆ ವಚನ ಅಂದರೆ ನೀನು ನುಡಿದಂತೆ ನಡೆಯಬೇಕಾದಂಥದ್ದು. ಅಷ್ಟೊಂದು ಕಷ್ಟದ ಪ್ಲ್ಯಾಟ್ಫಾರ್ಮಾಗ ಅದು ನಿಲ್ಲಿಸುತ್ತೆ. ಹಾಗೆ ಅಂಥದೇ ಧೋರಣೆಯನ್ನು ಇಟ್ಟುಕೊಂಡು ನಮ್ಮ ಸುವರ್ಣಗಿರಿ ಮಠ ಡಾಕ್ಟರ್ ಅವರು, ಚಂದ್ರಶೇಖರ್ ಅವರು ರಚಿಸಿದಂಥ ವಚನಗಳು ಯಾವನ್ನು ಓದಿದರೂ ಕೂಡ ತುಂಬ ಮೌಲ್ಯವಂತವಾಗಿ ಕಾಣಿಸ್ತವೆ, ಮೌಲ್ಯಯುತವಾಗಿ ಕಾಣಿಸ್ತವೆ. ಅನೇಕರು ಆಧುನಿಕ ವಚನಗಳನ್ನು ಬರೆದಿದ್ದಾರೆ. ಅವರದ್ದು ಒಂದು ಪಟ್ಟಿ ಇದೆ, ವಚನೋದ್ಯಾನದಿಂದ ಹಿಡಿದುಕೊಂಡು ನಮ್ಮ ವೇದಿಕೆ ಮೇಲೆ ಬರುವಂಥ ರಮೇಶ್ ಯಾಳಗಿ ಅವರು ಕೂಡ ಬರೆದಿದ್ದಾರೆ. ರಾಯಚೂರಿನಲ್ಲಿ ಹಲವಾರು ಜನ ಇದರ ಕೃಷಿಯಲ್ಲಿ ತೊಡಗಿದಂಥವರು ಇದ್ದಾರೆ. ಕುಮಾರ ಕಕ್ಕಯ್ಯ ಪೋಳ್ ಅನ್ನುವಂಥವರು ವಚನಗಳನ್ನು ಬರೆದರು. ಅವು ನಮಗೆ ಆ ವಚನದಷ್ಟೇ ಸಮಾನವಾಗಿ ನಮ್ಮನ್ನು ತಾಕಿದರೆ, ವಚನದಷ್ಟೇ ಸಮಾನವಾಗಿ ನಮಗೆ ಅವು ತಾಕಿದರೆ ಆ ವಚನಕ್ಕೆ ಹೆಚ್ಚಿನ ಸಿರಿವಂತಿಕೆ ಬರ್ತದೆ, ಹೆಚ್ಚಿನ ಬೆಲೆ ಬರ್ತದೆ. ಹಾಗೆ ವಚನಗಳನ್ನು ಕಟ್ಟುವಾಗ ಅವರು ಯಾವುದೇ ಸಾಹಿತ್ಯದ ಓದನ್ನು ಮಾಡಿ, ಇನ್ನೊಂದು ಪುಸ್ತಕವನ್ನು ಓದಿ, ಇನ್ನೊಂದು ಪುಸ್ತಕವನ್ನು ಓದಿ ಸಂಶೋಧನೆ ಮಾಡಬೇಕು, ಏನಾದರೂ ಬರೆಯಬೇಕು ಅಂತ ಬರೆದವರಲ್ಲ. ಅವರ ಒಳಗಿನ ತುಡಿತವೇ ಹಾಗಿತ್ತು. ಅಕ್ಕಮಹಾದೇವಿ ಏನೆಲ್ಲ ಅನುಭವಿಸಿದಳೋ ಎರಡೇ ಮಾತುಗಳಲ್ಲಿ ಹೇಳಿದ್ಲು. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡಂತಯ್ಯ. ಇದು ಯಾರಿಗೆ ಮಾರ್ಗದರ್ಶಿ ಅಲ್ಲ? ಆತ್ಮಹತ್ಯೆ ಮಾಡಿಕೊಳ್ಳೋರಿಗೆ ಎಲ್ಲರಿಗೂ ಮಾರ್ಗದರ್ಶಿ. ಅರೆ, ನೀನು ಇರೋದೇ ಸಂತೆಯೊಳಗೆ, ಮತ್ತೆ ಅಲ್ಲಿ ಗಲಾಟೆನೇ ಇರೋದು. ನೀನು ಸಂತೆಗೆ ಯಾಕೆ ಬಂದು ಗಲಾಟೆಗೆ ಅಂಜ್ಕೊಳ್ಳಂಗಿದ್ರೆ? ಸಮುದ್ರದ ದಂಡೆಗಿದ್ದು ಶಬ್ದ, ಆ ನೊರೆತರೆಗಳ ಶಬ್ದಕ್ಕೆ ಅಂಜಿದ್ರೆ ಹಿಂಗೆ ಸಮುದ್ರದ ದಂಡೆಗೆ ಯಾಕೆ ಹೋದಿ ನೀನು? ಇಲ್ಲಿ ಹುಟ್ಟಿ ಬಂದಿದ್ದೀವಿ ನಾವು, ಬೇಕೋ ಬೇಡವೋ. ಈ ಜಂಜಾಟದಲ್ಲಿರುವಾಗ ಇದನ್ನು ಈಜುವಂಥ ಒಂದು ಮನೋಧೈರ್ಯವನ್ನು ಇಟ್ಕೊಳ್ಬೇಕಲ್ಲ. ಒಂದು ಶಬ್ದ ಬಳಸಿದರೆ ಚಂದ್ರಶೇಖರ್ ಅವರು ಮನೋಧೀರ ಶರಣರು ಅಂತ ಒಂದು ಪದ್ಯದಲ್ಲಿ ಶಬ್ದ ಬರೆದಿದ್ದಾರೆ. ಹಾಗೆ ಆ ಮನೋಧೈರ್ಯವನ್ನು ಹೊಂದಿದಂಥವರೇ ಆ ನುಡಿಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಇಂಥದೇ ಮೌಢ್ಯವನ್ನು ಹೋಗಲಾಡಿಸಲಿಕ್ಕೆ ಬೇಸಿಕಲಿ ಸೈನ್ಸ್ ಸ್ಟೂಡೆಂಟ್, ಡಾಕ್ಟರ್ ಅಂತಂದರೆ ಬೇಸಿಕಲಿ ಸೈನ್ಸ್ ಸ್ಟೂಡೆಂಟೇ. ನನಗೆ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಹೇಳಿದರು, ನಾನು ಸೈನ್ಸ್ ಸ್ಟೂಡೆಂಟೇ. ಡಾಕ್ಟರ್ ಸಾಹೇಬರಿದ್ದಾರೆ, ಸೈನ್ಸ್ ಸ್ಟೂಡೆಂಟೇ. ಚೈತನ್ಯ ಪ್ರಭುಗಳಿದ್ದಾರೆ, ಸೈನ್ಸ್ ಸ್ಟೂಡೆಂಟೇ. ಶಿವಶರಣಪ್ಪನವರಿದ್ದಾರೆ, ಸೈನ್ಸ್ ಸ್ಟೂಡೆಂಟೇ. ಈ ಸೈನ್ಸ್ ಸ್ಟೂಡೆಂಟ್ಸ್ದೇನು ರೀ ಹೆಗ್ಗಳಿಕೆ? ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕು. ಸೈನ್ಸ್ ಓದಲಾರ್ದವ್ರು ಇದನ್ನು ಮಾಡಲ್ವಾ? ಈ ಎಲ್ಲ ಶರಣರು ಸೈನ್ಸ್ ಓದೇ ಇಲ್ಲ, ಸೋಷಿಯಲ್ ಸೈನ್ಸ್ದವರು ಇವರು. ಇವರೆಲ್ಲರೂ ಸೋಷಿಯಲ್ ಸೈನ್ಸನ್ನು ಸ್ಟಡಿ ಮಾಡಿದರು. ಸೋಷಿಯಲ್ ಸೈನ್ಸ್ ಚೆನ್ನಾಗಿರಬೇಕು ಅಂತ. ಸಮಾಜ ವಿಜ್ಞಾನ ಅಂದರೆ ಏನು? ಸಮಾಜದಲ್ಲಿ ಬದುಕಲಿಕ್ಕೆ ಮನುಷ್ಯನಿಗೆ ಏನು ಬೇಕೋ ಅದನ್ನು ಕೊಟ್ಟವರು. ಸಮಾಜವು ಧಾರ್ಮಿಕ ಅಂತ ಬಸವಣ್ಣನ ಕರೆದಿದ್ದು, ಸೋಷಿಯಲ್ ಸೈನ್ಸನ್ನು ಎಷ್ಟು ಅಂತರ್ಗತ ಮಾಡಿಕೊಂಡಿದ್ದರು ಅನ್ನುವಂಥದ್ದು ಶರಣರ ಒಂದು ದೊಡ್ಡ ಹೆಗ್ಗಳಿಕೆ. ಹಾಗೆ ತಮ್ಮ ಜೀವನದ ಪರ್ಯಂತರ ಅವರಿಗೆ ಸಿಕ್ಕಂಥ ಸಂಸ್ಕಾರವೋ ಅವರ ಮನೋತುಡಿತವೋ ಈ ಒಳಿತುಗಳ ಕಡೆನೇ ಯಾವಾಗಲೂ ಆಲೋಚನೆ ಮಾಡಿದರೆ, ಇಲ್ಲಿದ್ದಂಥ ಕೆಡಕುಗಳನ್ನು ಚಿಕಿತ್ಸಕವಾಗಿ ನೋಡಿದರೆ ಆವಾಗ ವಚನಗಳ ಸೃಷ್ಟಿ ಸಾಧ್ಯ ಆಗುತ್ತೆ. ಆ ವಚನಗಳನ್ನು ಸುಮ್ಮನೆ ಸೃಷ್ಟಿ ಮಾಡೋದಲ್ಲ, ಅದಕ್ಕೊಂದು ಲಯ ಬೇಕು, ಶಬ್ದಗಳ ಜೋಡಣೆ ಬೇಕು. ಅವರು ಒಂದು ಅಂಕಿತ ಇಟ್ಕೊಂಡಿದ್ದಾರೆ, ಸೋಮೇಶ್ವರ ಅಂತ. ಆ ಸೋಮೇಶ್ವರ ಅಂಕಿತ ವಚನದ ಮಧ್ಯದಲ್ಲಿ ತಂದಾಗಲೂ ಅರ್ಥ ಕೊಟ್ಟಿದೆ. ಆ ಸೋಮೇಶ್ವರ ಅಂಕಿತ ಕೆಲವು ವಚನಗಳ ಕೊನೆಗೆ ಬಂದರೂ ಅರ್ಥ ಕೊಟ್ಟಿದೆ. ಹಾಗೆ ಅರ್ಥ ತಪ್ಪದಂತೆ ಮತ್ತು ಬರೆಯುವ ಶಬ್ದಗಳಿಗೆ ಅರ್ಥದ ಲಿಂಕ್ ಇರುವಂತೆ ಬರೆಯುವ ಜಾಣ್ಮೆ ಇರೋದರಿಂದ ನಮ್ಮ ಚಂದ್ರಶೇಖರ್ ಅವರು ಕವಿಗಳು ಕೂಡ ಹೌದು. ಇದವರ ಚೊಚ್ಚಲ ಕೃತಿಯಾಗಿರೋದ್ರಿಂದ ಚೊಚ್ಚಲ ಬಾಣಂತನಕ್ಕೆ ಭಾಳ ದೊಡ್ಡ ಸಡಗರ ಇರ್ತೈತೆ. ಚೊಚ್ಚಲ ಬಾಣಂತನಕ್ಕೆ ಭಾಳ ದೊಡ್ಡ ಸಡಗರ ಇರ್ತೈತೆ. ಹೀಗಾಗಿ ಬಾಣಂತನಕ್ಕೆ 10 ಗಂಟೆಯಿಂದ ಕಾದವ್ರು ಅದಾರ ಇಲ್ಲಿ.
ಇವರು ಬ್ಯಾನಿ ತಿನ್ನೋರು ತಿಂದೇ ಇದ್ದಾರೆ. ಬ್ಯಾನಿ ತಿನ್ನೋರು ಪೇಷಂಟನ್ನು ನೋಡಿದ್ರು ಇವರು ಇಷ್ಟು ದಿನ. ಡಾಕ್ಟರ್ ಚಂದ್ರಶೇಖರ್ ಅವರು ಸ್ವತಃ ಬ್ಯಾನಿ ತಿಂದಾರ. ಈ ವಚನಗಳನ್ನೆಲ್ಲ ಒಳಗಡೆ ಇಟ್ಕೊಂಡು ಬ್ಯಾನಿ ತಿಂದಿರೋದೊಂದು, ಈಗ ಹೆರಿಗೆ ಆಗುವಾಗ ಬ್ಯಾನಿ ತಿನ್ನೋದೊಂದು ಬೇರೆ. ಡಾಕ್ಟ್ರ್ ಹೇಳ್ತಿದ್ರು ಬಸವಪ್ರಭು ಅವರು, ಕಾರ್ಯಕ್ರಮ ಮಾಡೋದು ಎಷ್ಟು ಕಷ್ಟ ಐತೆ ನೋಡಿ ಸರ್ ಅಂತ. ಸೊ 10 ಗಂಟೆಗೆ ಅರ್ಧ ಗಂಟೆ ಮಾರ್ಜಿನ್ ಇರಬೇಕು, ಆದರೆ ಈ ಮಾರ್ಜಿನ್ ಭಾಳ ದೊಡ್ಡದಾಗಿದೆ ಅಂತ. ಒಂದೆರಡು ವಚನಗಳನ್ನಷ್ಟೇ ನಾನು ಚಂದ್ರಶೇಖರ್ ಅವರು ಯಾವ ರೀತಿ ಆಲೋಚನೆ ಮಾಡಿದರು, ವಚನಕಾರರೇನು ಮೌಢ್ಯತೆ ಬಗ್ಗೆ ಆಲೋಚನೆ ಮಾಡಿದರು, ನೀರಲ್ಲಿ ಮುಳುಗಿದರೆ ಏನೂ ಸಿಗಲಿಲ್ಲ, ಮರವನ್ನು ಸುತ್ತಿದರೆ ಏನೂ ಸಿಗಲ್ಲ ಅನ್ನುವಂಥ ಮೌಢ್ಯತೆಯನ್ನು ನಮಗೆ ವಚನಕಾರರೇ ತಂದುಕೊಟ್ಟಿರೋದು. ಆ ಎಲ್ಲವನ್ನು ಓದಿಕೊಂಡು ಕೂಡ, ಅಂತರ್ಗತ ಮಾಡಿಕೊಂಡ್ರು ಕೂಡ ಒಳಗೆ ಇಟ್ಕೊಂಡು ಮತ್ತೆ ಅದನ್ನೇ ನಮ್ಮ ಕ್ರಿಯೆಗೆ ತರಲಾರದೆ, ಯಾವಾಗ ಅದು ಕ್ರಿಯೆಗೆ ಬರಲಿಲ್ವೋ ಅದಕ್ಕೇನು ಬೆಲೆನೇ ಇರಲ್ಲ. ನನ್ನೊಳಗೆ ಬೇಕಾದಷ್ಟು ಜ್ಞಾನ ಇರ್ಬೋದು. ಡಾಕ್ಟರ್ MBBS ಆಗ್ಯಾರ, MD ಆಗ್ಯಾರ ಅಂದ್ರೆ ಅವ್ರಿಗೆ ಒಳ್ಳೆ ಜ್ಞಾನ ಐತಿ, ಬದುಕಿಸುವಂಥ ಜ್ಞಾನ ಐತೆ, ರೋಗಸ್ಥನನ್ನು ಸಾಯುವವನ್ನು ಬದುಕುವಂಥ ಜ್ಞಾನ ಐತಿ. ಅವ್ರು ಬದುಕಿಸಲೇ ಇಲ್ಲ ಅಂತಂದರೆ, ಚಿಕಿತ್ಸೆನೇ ಕೊಡಲಿಲ್ಲ ಅಂತಂದರೆ ನಿಮ್ಮೊಳಗಿದ್ದ ಡಿಗ್ರಿ ಏನು ಪ್ರಯೋಜನಕ್ಕಿಲ್ಲಲ್ಲ. ಹಾಗೆ ವಚನಗಳನ್ನು ಒಳಗಿಳಿಸಿಕೊಂಡು ಕೂಡ, ಪ್ರಾಥಮಿಕ ಶಾಲೆಯಿಂದ ಬಾಯ್ಪಾಠ ಮಾಡಿದ್ದು ಕೂಡ, ಅನೇಕ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡಿ ಕೂಡ, ಇಲ್ಲಿರುವಂಥವರೆಲ್ಲ ಶರಣ ಚಿಂತನೆಯಲ್ಲಿ ತೊಡಗಿದವರೇ ನನಗನಿಸಿದ ಮಟ್ಟಿಗೆ. ಯಾಕೆಂದರೆ ಬಹಳ ದಿನಗಳಿಂದ ಮಹಾಮನೆಗಳು ಮಾನ್ವಿಯಲ್ಲಿ ನಡೀತಾ ಬಂದಂಥದ್ದು. ಆ ಪಾಲ್ಗೊಳ್ಳುವ ಜನರಿಂದ ಒಂದು ಮನೋಭಾವವೇ ಭಿನ್ನತೆಗೊಳಗಾಗ್ತಾ ಬರ್ತದೆ ಕ್ರಮೇಣವಾಗಿ ಕ್ರಮೇಣವಾಗಿ. ಎಷ್ಟೋ ಸಂಗತಿಗಳನ್ನು ನಾವು ಬಿಡ್ತಾ ಬರ್ತೀವಿ. ಯಾಕೆ ಈ ಪದಗಳು ನಮ್ಮ ಮೇಲೆ ಮತ್ತೆ ಮತ್ತೆ ಬಿದ್ದುವು, ಈ ವಿಚಾರ ಒಂದು ನಮ್ಮನ್ನು ಬೇರೆ ಕಡೆ ಕರೆದುಕೊಂಡು ಹೋಯಿತು ಅನ್ನುವಂಥದ್ದೇನಿದೆಯಲ್ಲ, ಈ ವಚನ ಕೇಳುಗರನ್ನು ಒಂದು ಬೇರೆ ನೆಲೆಯಲ್ಲಿ ನಿಲ್ಲಿಸಲಿಕ್ಕೆ ಸಾಧ್ಯ ಇದೆ. ಕುಂಡದೊಳಗಿನ ಕಿಚ್ಚಿಗೆ ಹವಿಸ್ಸು ಸುರಿದು ಧೂಮವ ಎಬ್ಬಿಸಿ ಆ ಧೂಮವನ್ನು ದೇವಾದಿ ದೇವತೆಗಳು ಸೇವಿಸಿ ಸಂತೃಪ್ತಗೊಳ್ಳುವರೆಂಬ ಭ್ರಮೆಯ ಹೊತ್ತು ಯಜ್ಞ ಮಾಡುವ ಮನುಜನೇ, ಮೊದಲು ಕಾಮನೆಗಳ ಹೊತ್ತ ಈ ದೇಹವೆಂಬ ಅಗ್ನಿಕುಂಡದಲ್ಲಿ ಇಂದ್ರಿಯಗಳನ್ನೇ ಹವಿಸ್ಸಾಗಿ ಸುರಿದು ಬಿಡು. ಅದೇ ನಿಜವಾದ ಯಜ್ಞ, ಅದೇ ನಿಜವಾದ ಯಜ್ಞ ಎಂದ ನಮ್ಮ ಸೋಮಶಂಕರ ದೇವ. ಸೋಮೇಶ್ವರ ಅಂತಂತೆ ಕಾಣಿಸುತ್ತೆ. ಅವರ ಅಂಕಿತದಲ್ಲಿ ಬಳಸಿರುವಂಥ ಪದ ಸೋಮಶಂಕರ ದೇವ. ಸೊ ಏನು ಅವರು ಹೇಳಿದರೋ ಅದು ಇಲ್ಲೂ ನಡೆದಿದೆ, ಇವತ್ತಿಗೂ ನಡೆದಿದೆ. ಗೊತ್ತಿಲ್ಲ, ನಮ್ಮ ನಮ್ಮ ಆಚರಣೆಗಳೇನದಾವೆ ಅಂತಲೇ ಗೊತ್ತಿಲ್ಲ. ಒಂದು ಹೊಸ ಮನೆ ಕಟ್ಟಿಸಿದರೆ ಒಂದು ಯಜ್ಞ ಮಾಡಬೇಕು ಅಂತ. ಯಾಕೆ ಯಜ್ಞ ಗೊತ್ತಿಲ್ಲ. ಅವ್ರ ಮನೆಗೆ ಮಾಡಿದರು ಸರ್, ಅದಕ್ಕೆ ನಾವು ಮಾಡಬೇಕು. ಅವ್ರ ಮನೆಯಲ್ಲಿ ಒಂದು 4-5 ಒಳ್ಳೆ ಗೊಂಬೆಗಳನ್ನು ಕೂಡಿಸಿದರು, ನಾವು ಒಂದು 5 ಗೊಂಬೆಗಳನ್ನು ಕೂಡಿಸೋಣ. ಯಾಕೆ ಅಂದರೆ ಇಲ್ಲ, ತರ್ಕ ಇಲ್ಲ ಅದಕ್ಕೆ. ಹಾಗಾಗಿ ಅಂಥದ್ರಿಂದ ಏನಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕಲ್ಲ. ಈ ಯಜ್ಞಗಳೇನಾದರೂ ಮುಟ್ತಾವ ಹೋಗಿ ಅಲ್ಲಿಗೆ? ಮುಟ್ಟೋದಿಲ್ಲ. ಏನು ಭಾಳ ಚಂದ ಹೇಳಿದರು, ನಿನ್ನೊಳಗಿನ ಕಾಮನೆಗಳನ್ನು ಮೊದಲು ಸುಟ್ಟುಬಿಟ್ರೆ ನೀನೇ ದೇವ್ರ ಹತ್ರ ತಲುಪಿಬಿಡ್ತೀಯಲ್ಲ.
ಈ ಥರದ ಸುಂದರ ಆಲೋಚನೆಗಳನ್ನು ಇಲ್ಲಿ ಹಿಡ್ಕೊಟ್ಟಿದ್ದಾರೆ. ಅಂಗೈ ಒಳಗಿನ ರೇಖೆಯ ತೋರಿಸಿ ಭವಿಷ್ಯ ಕೇಳುವ ಮರುಳೆ, ಶಿಲೆಯ ದೇವರ ಮುಂದೆ ಕರವಡ್ಡಿ ಭವಿಷ್ಯ ಒಳಿತಾಗಲಿ ಎಂದು ಭಿಕ್ಷೆ ಬೇಡುವ ಮತಿ ಮರುಳೆ, ನೋಡು, ಎರಡೂ ಕೈಗಳೇ ಇಲ್ಲದ ನೂರಾರು ದಿವ್ಯಾಂಗ ಚೇತನರು ಸ್ವಾವಲಂಬಿ ಬದುಕು ಕಟ್ಟಿಕೊಂಡು ಹೆಮ್ಮೆಯಿಂದ ಜೀವನ ಮಾಡುತ್ತಿರುವಾಗ ಎರಡು ಕೈಗಳು ಇರುವ ನೀನು ನಿನ್ನ ಮುಂಗೈ ಮೇಲೆ ನಂಬಿಕೆ ಇಟ್ಟು ಬದುಕಿಕೊಟ್ಟಿಕೊಳ್ಳಬಾರದೆ ಎಂದ ನಮ್ಮ ಸೋಮಶಂಕರ ದೇವ. ಸೊ ಏನೇನಿದೆ, ಅಂಗೈಯನ್ನು ತೋರಿಸಿ ಭವಿಷ್ಯ ಕೇಳುವಂಥವ್ರು ಇದ್ದಾರೆ, ಹವಿಸ್ಸನ್ನು ಅರ್ಪಿಸಿ ನನಗೆ ಒಳ್ಳೆಯದಾಗಲಿ ಅಂತ ದೇವರಿಗೆ ಬೇಡವರು ಇದ್ದಾರೆ. ಆ ಎಲ್ಲ ಬೇಡಿಕೆಗಳಿಗೆ ಅರ್ಥ ಇದೆಯಾ ಅನ್ನುವಂಥದ್ದು ವಚನಕಾರರ ಪ್ರಶ್ನೆಯಾಗಿತ್ತು. ಹಾಗೆ ಆ ವಚನಕಾರರ ಲೈನ್ನಲ್ಲೇ ಆಲೋಚನೆ ಮಾಡುವಂಥವರು ಮತ್ತೆ ಈಗ ವಚನಗಳನ್ನು ಬರೀಲಿಕ್ಕೆ ಶುರು ಮಾಡಿದರೆ ಇವರು ಆಧುನಿಕ ವಚನಕಾರರಾಗ್ತಾರೆ. ಆ ಥರದ ಶಕ್ತಿಯನ್ನು ಈ ಸಾಲಗಳಲ್ಲಿ ತುಂಬಿ ಇಟ್ಟುಕೊಟ್ಟಂಥ ಕವಿತೆಗಳು ಮಾತ್ರ ಸಶಕ್ತ ವಚನಗಳಾಗ್ತವೆ. ಜಾಳು ಜಾಳಾಗಿ ಬರೆದರೆ ಆಗಲ್ಲ. ಆದರೆ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರ ಈ ಪುಸ್ತಕದಲ್ಲಿನ ವಚನಗಳಲ್ಲೇನಿದೆ ಎಲ್ಲದೂ ಈ ಥರದ ಒಂದು ಉತ್ತಮ ಸಾರವನ್ನು ಹೊಂದಿರುವಂಥದ್ದು. ಹಾಗಾಗಿ ಆ ವಚನಕಾರರ ಜಾಡನ್ನು ಹಿಡಿದು ಅವರು ನೋವುಂಡ ಮೇಲೆ ಬರೆದಂಥ ವಚನಗಳು. ಆದರೆ ಡಾಕ್ಟರ್ ಚಂದ್ರಶೇಖರ್ ಅವರು ಸಂತೋಷವಾಗಿದ್ದಾರೆ, ನೋವುಂಡಿಲ್ಲ. ನೋವು ಇರ್ಬೋದು, ಯಾರ ಬದುಕಿನಲ್ಲಿ ನೋವಿರಲಾರದೇ ಇಲ್ಲ. ಆದರೆ ಸಂತೋಷದ ಸಮಯಕ್ಕೆ ಬಂದು ತಲುಪಿದ ಮೇಲೂ ಕೂಡ ಈ ಥರದ ಅಂಶಗಳು ಕಾಡುವುದಿದೆಯಲ್ಲ ಮತ್ತು ಅದನ್ನು ಕಾಡಿಸಿಕೊಳ್ಳೋದಿದೆಯಲ್ಲ, ಅದು ಭಾಳ. ನಾನು ಭಾಳ ಚೆನ್ನಾಗಿದ್ದೀನಲ್ಲ, ಮತ್ತೇನು ಬರೆಯೋದೇನೈತೆ, ಓದೋದೇನೈತೆ, ಆರಾಮಾಗಿ ಇದ್ದರೆ ಆಯ್ತಲ್ಲ ಅನ್ನುವಂಥ ಅನೇಕ ಪರ್ಸೆಂಟೇಜ್ ಇರುವಾಗ ಇಂಥದನ್ನು ತನ್ನೊಳಗೆ ಬಿಟ್ಟುಕೊಂಡು ಅದನ್ನು ಕಾಡಲಿಕ್ಕೆ ಹಚ್ಚಿಕೊಂಡಂಥ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ ಮತ್ತು ಅದನ್ನು ಅಕ್ಷರ ರೂಪಕ್ಕೆ ಕೊಟ್ಟು ಒಂದು ಸಂಕಲನವಾಗಿ ಹೊರತಂದು ಎಲ್ಲರಿಗೂ ತಲುಪಿಸುವಂಥ ಮಹದಾಸೆಯನ್ನು ಹೊಂದಿದಂಥ ಈ ಸಂದರ್ಭವನ್ನು ಅವರಿಗೆ ಅಭಿನಂದನೆಗೆ ಅರ್ಹರು ಅಂತ ಹೇಳ್ತಾ ತಮ್ಮೆಲ್ಲರ ಪರವಾಗಿ ನಾನು ಅವರನ್ನು ಅಭಿನಂದಿಸಿ ನಾನು ಈ ಪುಸ್ತಕವನ್ನು ಬಿಡುಗಡೆ ಮಾಡಿ ಒಂದೆರಡು ಮಾತುಗಳನ್ನು ಆಡಬೇಕನ್ನುವಂಥ ಪ್ರೀತಿಯಿಂದ ನನ್ನನ್ನು ಕರೆದದ್ದಕ್ಕಾಗಿ ಮತ್ತು ನನ್ನ ಮಾತುಗಳನ್ನು ಕೇಳಿಸಿಕೊಂಡಂಥ ತಮ್ಮಗಳಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.